ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಬಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು ಇಟ್ಟಿರ ಕೊಡ ಚೋರು ಬ್ರ್ಯಾಂಡ್ ಬೀರು ಇಟ್ಟಿಲ್ಲ ದಾರು ಅದಾವ ನೋಡ ಗುಟ್ಕಾ ಸ್ಟಾರು ಐತಿ ಪುಣ್ಯದ ಸ್ಥಳ ಬಾಬಳಿ ಸಿದ್ದಲ್ಲಿ ಮನುಷ್ಯ. ಮಂದಿಗೆ ಮೆಟ್ಟಿ ತುಳದಾನ ಬಾಗಿ ಬಂದವರಿಗೆ ಕೊಡ ದರ್ಶನ. ಮುನಿದಾರ ಹರ ಮುನಿದಾರ ಕಾಯವ ನಿನ್ನ ಗುರುವೇ ಇರಲಪ್ಪ ನಿನ್ನ ಅನುಕರಣ. ಹರ ಮುನಿದಾರ ಕಾಯವ ನಿನ್ನ ಗುರುವೇ ಇರಲಪ್ಪ ನಿನ್ನ ಅನುಕರಣ. ಮೇಲೆ ಮೆರೆತಿತ್ತು ತಾಳ ಬಿಸಿಲ ಬಂದಾಗ ಚುಚ್ಚಿದ ಬಾಳ. ಮಿಕ್ಕಿದ ತಂದು ಮಾಡಿ ಮರ್ದನ ಎಂಬುದು ಮಾಡಿ ನಿರ್ಮಾಣ. ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಬರಣ. ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಬರಣ.
ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಬರಣ. ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಬರಣ.
ಓ ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಬರಣ. ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಭರಣ.
ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಬರಣ. ಬಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಭಂಡಾರ ಬರಣ.
ಸಗದವಾಗಿ ಅಪ್ಪ ನನ್ನ ಜ್ಞಾನ ತೆರೆದು ನಿನ್ನ ಜ್ಞಾನದ ಕಣ್ಣ. ಮಂಗ್ಯ ಮನಸ್ಸಿಗೆ ಹಾಕುವುದಾರ, ನಿತ್ಯ ಮಾಡುವೆ ನಿನ್ನ ಗುಣಗಾನ. ನಿನ್ನ ನಾಮಂದ್ರ, ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟರ ನನಗಿಲ್ಲ ತ್ರಾಣ. ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟರ ನನಗಿಲ್ಲ ತ್ರಾಣ.
ಬಾರೋ ಧೋರಣ ದ್ವರ ಕರ್ಣ ಭಕ್ತಿಲ ಬಸವ ಬಂಡರ ಭರಣ. ಬಾರೋ ಬೇರಣ್ಣ ತೋರ ಕರ್ಣ ಭಕ್ತಿಲ ಬಸವ ಬಂಡರ ಭರಣ.
ಬದಲವಾಗಿ ಅಪ್ಪ ನನ್ನ ಜ್ಞಾನ, ಗುರುವೇ ತೆರೆದು ನಿನ್ನ ಜ್ಞಾನ ಕಣ್ಣ. ಮಂಗ್ಯ ಮನಸ್ಸಿಗೆ ಹಾಕುವುದಾನ, ನಿತ್ಯ ಮಾಡುವ ನಿನ್ನ ಗುಣಗಾನ. ನಿನ್ನ ನಾಮಂದ್ರ, ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ. ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ.
ಬಾರೋ ಧೋರಣ ದ್ವರ ಕರ್ಣ ಭಕ್ತಿಲ ಬಸವ ಬಂಡರ ಭರಣ. ಬಾರೋ ಧೋರಣ ದ್ವರ ಕರ್ಣ ಭಕ್ತಿಲ ಬಸವ ಬಂಡರ ಭರಣ.
ಯಾರು ಕುಂತಾನ ಉಗ್ಗರ ಗಣ್ಣ, ಬೇಡಿ ಬಗಶಾನ ಹುಲಿ ಹಾಲಗಿಣ್ಣ. ತಂದು ಉಣಸ್ಯಾನ ಮಾರಪ್ಪ ಜಾಣ, ನಿನ್ನ ಸಲುವಾಗಿ ಆಗ್ಯಾನ ಸಣ್ಣ. ಹರ ಮುನಿದಾರ, ಹರ ಮುನಿದಾರ ಕಾಯವ ನಿನ್ನ, ಗುರುವೇ ಇರಲಪ್ಪ ನಿನ್ನ ಅನುಕರಣ. ಹರ ಮುನಿದಾರ ಕಾಯವ ನಿನ್ನ, ಗುರುವೇ ಇರಲಪ್ಪ ನಿನ್ನ ಅನುಕರಣ.
ಬಾರೋ ಧೋರಣ ದ್ವರ ಕರ್ಣ ಭಕ್ತಿಲ ಬಸವ ಬಂಡರ ಭರಣ. ಬಾರೋ ಧೋರಣ ದ್ವರ ಕರ್ಣ ಭಕ್ತಿಲ ಬಂಡರ ಬರಣ.
ಕೆರೆದು ಕುಂತಾನ ಉಗ್ಗರ ಗಣ್ಣ, ಬೋಡಿ ಬಗಸ್ಯಾನ
ಹುಲಿ ಹೊರಗಿಣ್ಣ.
ತಂದು ಉಣಸ್ಯಾನ ಮಾಳಪ್ಪ ಜ್ಞಾನ, ನಿನ್ನ ಸಲುವಾಗಿ
ಆಯ ಸಣ್ಣ.
ಅರಮುನಿದಾರ
ಅರಮುನಿದಾರ ಕಾಯವ ನೀನ,
ಗುರು ಇರಲಪ್ಪ
ನಿನ್ನ ಕರ್ಣ.
ಅರಮುನಿದಾರ ಕಾಯವ ನೀನ, ಗುರು ಇರಲಪ್ಪ ನಿನ್ನ ಕರ್ಣ.
ಬಾರೋ ದೂರಣ್ಣ ದೂರ ಅಂತಕರಣ ಬಟ್ಟೆಲ ಬಂಡರ ಬರಣ. ಬಾರೋ ದೂರಣ್ಣ ದೂರ ಅಂತಕರಣ ಬಟ್ಟೆಲ ಬಂಡರ ಬರಣ.
ಬಾಗಿ ನೋಡಿದಾಗ ಇದ್ದ ಬಂಕಣ್ಣ, ಮಾಯನ ಮ್ಯಾಲ ಬೀರಿ ಕಾಮಲ ಕಣ್ಣ. ಕೆಟ್ಟ ದೈತಾನ ಮಾಡಿ ಮರುದಾನ, ಅಕ್ಕ ಮಾಯ ಒಂದು ಉಳಿಸಿದ ಮಾನ. ಚಿಂಚಲಿ ಗ್ರಾಮಕ್ಕ, ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೋರ, ಮಾಯವನ ಭಕ್ತರ
ಕಲಸ್ಥಾಪನ.
ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೋಣ, ಮಾಯವನ ಭಕ್ತರ ಕರ್ತಾಪನ.
ಬಾರೋ ದೂರಣ್ಣ ದೂರ ಅಂತಕರಣ ಬಟ್ಟೆಲ ಬಂಡರ ಬರಣ. ಬಾರೋ ದೂರಣ್ಣ ದೂರ ಅಂತಕರಣ ಬಟ್ಟೆಲ ಬಂಡರ ಬರಣ.
ಬಟ್ಟಿ ಅಂಗಡಿ ಪಾರು ಇಟ್ಟಿದನ ದಾರು ಇಟ್ಟಿರ ಕೊಡ ಚೋರು, ಬ್ರ್ಯಾಂಡ್ ಬೀರು ಇಟ್ಟಿಲ್ಲ ದಾರು ಅದಾವ ನೋಡ ಗುಟ್ಕ ಸ್ಟಾರು.
ಬಟ್ಟೆ ಅಂಗಡಿ ಪಾರು ದಾರು ಕೊಡ ಚೋರು. ಆ ಬ್ರ್ಯಾಂಡ್ ಬೇರೆ ದಾರು ಅದರ ಗುಟ್ಕಸ್ತಾರು.
ನಾಡುದಾಗ ಎದ್ದು ಬಂಕಣ್ಣ, ಮಾಯನ ಮ್ಯಾಲ
ಬೇರೆ ಕಾಮಲ ಕಣ್ಣ.
ಮಾಯನ ಮ್ಯಾಲ
ಬೇರೆ ಕಾಮಲ ಕಣ್ಣ.
ಕೆಟ್ಟ ದೈತಂದು ಮಾಡಿ
ಮರದಾನ,
ಅಕ್ಕ ಮಾಯ ಒಂದು ಉಳಿಸಿದ ಮಾನ. ಚಿಂಚಲಿ ಗ್ರಾಮಕ್ಕ ಗ್ರಾಮಕ್ಕ ಉಳಿಸಿದ ಕೋಣ ಬಾಳ ಭಕ್ತರ ಕಲಿಸ್ತಾಪನ. ಗ್ರಾಮಕ್ಕ ಉಳಿಸಿದ ಕೋಣ ಮಾಯವ ಭಕ್ತರ ಕಲಿಸ್ತಾಪನ.
ಬಾರೋ
ಬಳಿ ಮೇಲೆ ನಡತಿದ್ದ ಬಾಳ ಬಿಸಿಲ ಬಂದಾಗ ಚುಚ್ಚಿದ ಬಾಳ. ಮಿಕ್ಕಿದ ತಂದು ಮಾಡಿ ಮರ್ದನ ಬಾಳ ಎಂಬುದು ಮಾಡಿ ನಿರ್ಮಾಣ. ಜಗದುದ್ದರಕ ಜನಿಸಿದ ನೀನ ಸೋರಮ ದೇವಿಯ ಚೊಚ್ಚಿನ ಮಗನ. ಜಗದುದ್ದರಕ ಜನಿಸಿದ ನೀನ ಸೋರಮ ದೇವಿಯ ಚೊಚ್ಚಿನ ಮಗನ.
ಬಾರೋ ಬೋರಣ್ಣ
ಬಟ್ಟಿ ಅಂಗಡಿ ಪಾರು ಎಟ್ಟಿ ದೋನ ದಾರು ಇಟ್ಟಿ ಕೊಡ ಚೋರ ಬ್ರಾಂಡಿ ಬೀರು ಇಟ್ಟಿಲ್ಲ ದಾರು ಅದಾವ ನೋಡ ಗುಟ್ಕಾ ಸ್ಟಾರ.
ಬಟ್ಟೆ ಅಂಗಡಿ ಬಾರೋ ಬಾರೋ ಬಾರೋ. ಆ ಬ್ರ್ಯಾಂಡ್ ಬೇರೆ ಬೆಲ್ಲದ ಬಾರ ಗುಟ್ಕ.
ಸಭಾ ಪಂಡಿತರಲ್ಲಿ
ಸಭಾ ಪಂಡಿತರಲ್ಲಿ
ಮೂರನೇ ಸಂಘದ ವಂದನೆಗಳನ್ನು ಹೇಳಿ
ಹೇಳಿ ಹೇಳಿ
ಅದಕ್ಕೆ ಮಾತ್ಮರಾಗಿರ್ತಕ್ಕಂಥ ಒಂದು ಮಾತು ಹಿಂಗೆ ಹೇಳಿದ್ರು ಹನುಮಣ್ಣ.
ಏನ್ ಹೇಳ್ತಾರಪ್ಪ ಮಾತಾ?
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದ್ ಹೌದು.
ನಿಮ್ಮ ಪಾದವೇ ಸಾಕ್ಷಿ, ಎನ್ನ ಮನವೇ ಸಾಕ್ಷಿ, ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹೇಳಿದ್ರಿಪ್ಪ, ಹೇಳಿದ್ರು. ಇದೇ ಮಾತು ಯಾಕೆ ಹೇಳ್ತಾರಪ್ಪ?
ಇದೇ ಮಾತು ಯಾಕೆ ಹೇಳಿದ್ರು ಅಂತ ಕೇಳಿದ್ರ,
ಯಾಕ್ರಿ?
ಬಸವಣ್ಣನವರಿಗೆ ಜಗಜ್ಯೋತಿ ಅಂತ ಕರೆದ್ರು.
ಹೌದು ಹೌದು.
ವಿಶ್ವ ಜ್ಯೋತಿ ಅಂತ ಕರೆದ್ರು.
ಹೌದಾ?
ಎಲ್ಲ ಕರೆದ್ರು.
ಹೌದು.
ಕರೆ ಬಸವಣ್ಣನವ್ರನ್ನ ಎಲ್ಲರ್ಕಿಂತ ದೊಡ್ಡವ ಅದಿನತೆ ಅನ್ಕೋಲಿಲ್ಲ ಅವರು.
ಅನ್ಕೋಲ್ರಿ.
ಅನ್ಕೋಲಿಲ್ಲ.
ಸಣ್ಣವನೇ ತಿಳ್ಕೊಂಡ.
ನಾನು ಎಲ್ಲರ್ಕಿಂತ ಸಣ್ಣವನೇ ಅದೇನಂತ ಅನ್ಕೊಂಡ್ರ ಅವರು.
ಹೌದು ಹೌದು.
ಎಂತ ಗುಣ ಇದ್ದಿರ್ಬೇಕು.
ಎಂತವ್ರಿ?
ಏಪಿ ಏ
ಏ ಏ ಏ.
ರಂಗ್ಯ
ಎಲ್ಲರ್ಕಿಂತ ಸಣ್ಣವನೇ ಅದಿನ ಅಂತೇಳಿ ಅನ್ಕೊಂಡ್ರು. ಅವ್ರ ಗುಣ ಎಂತದು, ಆ ಸರಿಜೋಡಿ ಕಲಾವಂತರ ಗುಣ ಎಂತದು
ಹೌದು. ಎಂತಾದ್ರಿಪ್ಪ ಗುಣ ಅವ್ರದು.
ಅವ್ರು ಹೇಳಿದ್ರು. ಅವರು ಏ ಪುಂಡ್ಲಿಕ್ಕ ಹಾಡ್ಲಿಕ್ಕೆ ಶಾಣೆ ಅದಾನ, ಮಾತಾಡ್ಲಿಕ್ಕೆ ಶಾಣೆ ಇಲ್ಲವ.
ಏನ್ ಹೇಳ್ತಾರೆ ಅವರು? ಏನ್ ಗೊತ್ತದು ತಮ್ಮೆ ನಿನಗ?
ಮಾತ್ ಮಾತ್ ಮನಿ ಕೆಡಿಸ್ತು.
ಏ ಮಾತ್ ಮನಿ ಕೆಡಿಸ್ತು, ತೂತು ಒಲಿ ಕೆಡಿಸ್ತ ಹೇಳ್ಯಾರ ಅವ್ರು.
ಹೌದು ಹೌದು
ಮೊದಲು ಮಾತಿ
ಇದು ಡೊಳ್ಳಿನ ಹಾಡಿಕೆ ಅಂತೇಳಿ ಕರೆದಾರಪ್ಪ, ಇದಕ್ಕೆ ಡೊಳ್ಳಿನ ಮಾತು ಅಂತೇಳಿ ಕರೆದಿಲ್ಲ, ಇದಕ್ಕ ಡೊಳ್ಳಿನ ಹಾಡಿಕೆ ಅಂತೇಳಿ ಕರೆದಾರ.
ಹೌದು ಹೌದು ಹೌದು.
ಇಲ್ಲಿ ಹಾಡಿ ಜನರಿಗೆ ತಿಳಿಸೋದದ ಅಷ್ಟೇ, ಮಾತ್ ಹೇಳಿ ಹೋಗುದಲ್ಲ.
ಹಾ, ಹೋಗುದಲ್ಲ.
ಹೇಳಿದ್ರ ಅವರು, ಜಗತ್ತಿನೊಳಗೆ ದೇವರು ಶ್ರೇಷ್ಠ ಅದಾನ, ದೇವರದಿಂದ ಒಂದು ಹುಲ್ಲು ಕಡ್ಡಿ ಅಳಿಗಾಡ್ತದ ಹೇಳಿದ್ರ ಅವರು.
ಏನ್ ಹೇಳ್ತಾರೆ? ಹೌದು ಹೌದು ಹೇಳ್ತಾರೆ ಇವ್ರು, ಚಂದ ಹೇಳ್ತಾರ.
ನಾವೊಂದು ಮಾತು ಹೇಳ್ತೀನಿ ನಾನು, ನಿಮ್ಮ ದೇವರನ್ನೇ ಶ್ರೇಷ್ಠ ಇದ್ದಂದ್ರ
ಏನ್ರಿ? ಹಾ,
ನಮ್ಮ ಬೃಹಸ್ಪತಿಗೆ ಗುರು ಯಾಕೆ ಮಾಡ್ಕೊಂಡ್ರು?
ಯಾಕೆ ಮಾಡ್ಕೊಂಡ್ರು?
ಏನ್ ಕೊಳಂ ಬಿದ್ದಿತ್ತು ನಿಮ್ಮ ದೇವರಿಗೆ?
ಶ್ರೀಕೃಷ್ಣ ಪರಮಾತ್ಮ ಸಾಂದೀಪ ಮುನಿ ಮಾಡ್ಕೊಂಡ.
ಹೌದು
ಶ್ರೀಕೃಷ್ಣ ಪರಮಾತ್ಮ ಸಾಂದೀಪ ಮುನಿಗಳನ್ನ ಗುರುಗಳನ್ನಾಗಿ ಮಾಡ್ಕೊಂಡಾನ.
ಹೌದು
ಅವನು ಕೂಡ ಪರಮಾತ್ಮನೇ, ನಿಮ್ಮ ಅಪ್ಪನೇ, ನಿಮ್ಮ ದೇವ್ರನ್ನೇ ಯಾಕೆ ಗುರು ಮಾಡ್ಕೊಂಡ?
ಹೌದು.
ಅಟ್ ಶ್ರೇಷ್ಠ ಇತ್ತಂದ್ರ
ಏನ್ ಕೊಳಮಿತ್ತು?
ಏನ್ ಕೊಳಮಿತ್ತು?
ಹೌದು
ಹೌದಾ?
ಕೊಲ್ಲೂರು ಕೊಡಗೂಸಿನ ಬಗ್ಗೆ ಹೇಳ್ದೆ ನೀನು.
ಹೌದು
ದೇವರದಿಂದ ಕೊಲ್ಲೂರು ಕೊಡಗೂಸು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾಳ.
ಹೌದು ಹೌದು.
ಇಕ್ಕಿಗೆ ಯಾರು ಗುರು ಅದಾರ?
ಹಾ,
ಏ ನಾ ಮೊದಲೇ ಹೇಳಿ ನಾನು, ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಮೊದಲೇ ಹೇಳಿನಿ ಗುರು.
ಆ ಕೊಲ್ಲೂರು ಕೊಡಗೂಸಿಗೆ ಅವು ಇದ್ರು ಏನಿಲ್ಲ
ಇಟ್ಟೆ ಹೇಳ್ರಿ ನೀವು.
ಏನ್ ಮ್ಯಾಗೆ ಭಗವಂತ ಕೆಡೋದಕ್ಕೆ ತಾಯಿಗೆ ಬೇಕಲ್ಲ.
ಬೇಕಲ್ಲ.
ಸುಮ್ಮ
ಮಾತಾಡೋರಿ ಅದಿರಪ್ಪ, ನೀವು ಶಾನ್ಯರೇ ಅದಿರಿ.
ಶಾಣ್ಯರು
ಕೊಲ್ಲೂರು ಕೊಡಗೂಸಿಗೆ ತಾಯಿ ಅದಾಳ ಏನಿಲ್ಲ?
ಇಲ್ಲ.
ನಾ ಹೇಳಿ ಮೊದಲು ತಾಯಿನೇ ಗುರು ಅದಾಳ.
ಹೌದು
ತಾಯಿ ಹೊಟ್ಟಿ ಒಳಗಿಂದ ಎಲ್ಲರೂ ಹುಟ್ಟಿ ಬಂದಾರ.
ಹೌದಾ?
ಹೌದು.
ತದನಂತರ ದೇವರು ನಮ್ಮವ್ ಹೇಳ ನಮಗ, ಇವ ಮಾಳಿಂಗರಾಯ ಅದಾನ, ಇವ ಅಮೋಕ್ಷಿದ ಅದಾನ,
ಏನಪ್ಪ? ಹೌದು.
ಇವನೇ ನಿಮ್ಮ ಅಪ್ಪ ಅದಾನ ಅಂತೇಳಿ.
ಇವನೇ ನಿಮ್ಮ ದೇವ್ರ ಅದಾನ ಅಂತೇಳಿ ಮೊದಲ ತೋರಿಸ್ಕೊಟ್ಟವ್ರು ಯಾರಂತ ಕೇಳಿದ್ರೆ ಅದು ಗುರು ತೋರಿಸ್ಕೊಟ್ಟ, ಆಮೇಲೆ ದೇವ್ರ.
ಗುರು ಗುರು ದೇವ್ರ
ಹರ ಮುನಿದರೆ ಗುರು ಕೈತನ, ಗುರು ಮುನಿದರೆ ನಿಮ್ಮ ದೇವ್ರು ಯಾರು ಕೈದಿಲ್ಲ, ಯಾರು ಕೈಯ ಶಕ್ತಿ ಇಲ್ಲ.
ಇಲ್ಲ.
ಅಟ್ಟ ಶಕ್ತಿ ಗುರುವಿನ ಬಲಕ್ಕದ.
ಹೌದು. ಆ ಗುರು ಭಾಷೆ ಮಾತಾಡ್ತಾನವ.
ಇಲ್ಲ ಇಲ್ಲ, ಅವನ ಹೆಸರುಗೊಂಟಾರ ಬೇಡ ನೀನು, ಒಟ್ಟು ಹೆಸರುಗೊಂಟ ಅನ್ನೋದಿಲ್ಲ ಯಾರಿಗೂ.
ಹೌದು ಹೌದು ಹೌದು
ಸರಿಜೋಡಿ ಕಲಾವಂತರ ಅಷ್ಟೇ. ಅದಕ್ಕೆ ಇರ್ಲಿ, ಆ ಜಗತ್ತಿನೊಳಗ ದೇವ್ರಕ್ಕಿಂತ ಗುರುನೇ ಶ್ರೇಷ್ಠ ಅದಾನ.
ಹೌದು. ನಮ್ಮ ಐತಿ.
ನಮ್ಮ ವಾದ ಐತಿ.
ಹೌದು.
ಒಬ್ಬರಿಗೆ ಅಲ್ಲ, 33 ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ.
ಹೌದು.
ಅದ್ರಾಗ ಶಿವನು ಬಂದ, ವಿಷ್ಣುನು ಬಂದ, ಬ್ರಹ್ಮನು ಬಂದ,
ಎಲ್ಲ ದೇವ್ರು ಬಂದ್ರು.
ಹೌದು
ಎಲ್ಲರೂ ಬಂದ್ರು. 33 ಕೋಟಿ ದೇವರಗಳ ಗುರು ಬೃಹಸ್ಪತಿ ಅದಾನ.
ಹೌದು.
ಎಲ್ಲರಿಗೆ ನಿಮಗ ಗುರು ಅದಾನಪ್ಪ.
ನಿಮ್ಮ ಗುರು ಇದ್ದಾಗೆ ನಿಮ್ಗೆ ಮೋಕ್ಷ ಸಿಗ್ತಾದ.
ಹೌದು.
ಗುರು ಇರಲಿಲ್ಲ ಅಂದ್ರೆ ನಿಮ್ಗೆ ಮೋಕ್ಷನೇ ಸಿಗಂಗಿಲ್ಲ.
ಇಲ್ಲ.
ಲಚ್ಚಿ ಯಾರಪ್ಪ ಅಂತ ಕೇಳಿದ್ರೆ ಮುಗುಳು ಕೊಡೋದು ಎಲ್ಲಾ ಲಿಂಗ.
ಹೌದು.
ದೇವ್ರಿಗೆ ಹೋಗಿ ಭೇಟಿ ಆದ.
ಹೆಂಡತಿಗೆ ಹೆಂಡತಿ ತೀರ್ಕೊಂಡು ಕೂಡ್ಲೇನೆ ಇದು ಮಾಯಾ ಸಂಸಾರ ನಶ್ವರ ಅದ.
ಹೌದು.
ನಾನು ಸಂಚಾರ ಮಾಡ್ಕೊತ ಹೋಗ್ಬೇಕಂತ ತಿಳ್ಕೊಂಡು ಎಲ್ಲಿ ಬಂದಂತ ಕೇಳಿದ್ರ ಹದ್ರಿ ಖಾಜಾ ಸಾಹೇಬ ದೇವ್ರ ಬಲಕ್ ಬಂದ.
ಹೌದು ಹೌದು.
ಎಲ್ಲಿ? ಹದ್ರಿಗೆ ಬಂದ.
ಹದ್ರಿಗೆ.
ಹದ್ರಿಗೆ ಬಂದು ಹದ್ರಿ ಖಾಜಾ ಸಾಹೇಬ್ ಕೇಳ್ದ, ಯಪ್ಪ ನನಗ
ಏನಂತ್ರಿ?
ಮುಕ್ತಿ
ಮುಕ್ತಿ ಸಿಗ್ಬೇಕಾಗ್ಯದ, ನಿನ್ನಿಂದ ಮುಕ್ತಿ ಸಿಗ್ತದೇನೋ ಅಂತ ಕೇಳ್ದ.
ಹೌದು. ಕೇಳ.
ಅವಾಗ ಹದ್ರಿ ಖಾಜಾ ಸಾಹೇಬ್ ಹೇಳ್ತಾನ, ದೇವ್ರು ಹೇಳ್ತಾನ, ಯಪ್ಪ ನನ್ನ ಬಲ್ಯಕ್ಕ ನಿನಗ ಮುಕ್ತಿ ಸಿಗಂಗಿಲ್ಲ, ಲಕ್ಷಣದಾಗ ಹೋಗಿ ಸಿದ್ಧಲಿಂಗನನ್ನು ಗುರುವನಾಗಿ ಮಾಡ್ಕೋ.
ಏನಂತ? ಹೌದು. ಮಾಡ್ಕೋ.
ಗುರುವನಾಗಿ ಮಾಡ್ಕೊಂಡೆ ಅಂದ್ರೆ ನಿನಗ ಮುಕ್ತಿ ಸಿಗ್ತದ, ಮೋಕ್ಷ ಸಿಗ್ತದೆ ನಿಮ್ಮ ದೇವ್ರು ಹೇಳ್ಯಾನ.
ಹೇಳೋಣ.
ಮತ್ತು ನಿಮ್ಮ ದೇವ್ರ ಬಲ್ಯಕ್ಕೆ ಅಷ್ಟು ಶಕ್ತಿ ಇತ್ತಂದ್ರ ಅಲ್ಲಿ ಮೋಕ್ಷ ಸಿಗಂಗ್ ಮಾಡ್ಬೇಕಾಗಿತ್ತು.
ಎಲ್ಲ ಲಿಂಗ
ಯಾಕೆ ಮಾಡಲಿಲ್ಲ?
ಲಕ್ಷಣಕ್ಕೆ ಯಾಕೆ ಕಳ್ಸದ?
ಹೌದು.
ದೇವ್ರ ಬಲ್ಯಕ್ಕ ಆ ಮೋಕ್ಷಕ್ಕೆ ಹೋಗಿ ಮುಟ್ಟುವಂತ ಶಕ್ತಿ
ಇಲ್ಲಪ್ಪ,
ಇಲ್ಲ.
ಕೊಡುವಂಥದ್ದು ಇಲ್ಲ.
ಹೌದು.
ಇಲ್ಲಪ್ಪ.
ಕರೆ ಗುರುವಿಗೆ ಮಾಡ್ಕೊಂಡಾಗೆ ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಲಕ್ ಬರ್ತದ.
ಹೌದು ಹೌದು.
ಅದಕ್ಕಿರ್ಲಿ.
ಇರ್ಲಿ. ಹಲೋ.
ಮಂಟೂರ ಕಣಿ ಮೇಲೆ ನಡೀತಿದ್ದ ಕ್ವಾಣ, ಬಿಸಿಲ ಬಂದಾಗ ತುತ್ತಿನ ಬಾಣ. ತಂದು ಹೊಡೆದಿದ್ದ ಗೋಣ, ಕ್ವಾಣ ಎಂಬುದು ಮಾಡಿ ನಿರ್ಮಾಣ. ಜಗದುದ್ದರಕ ಜಗದುದ್ದರಕ ಜನಿಸಿದ ನೀನ, ಸೂರಮದೇವಿಯ ಚೊಚ್ಚಿಲ ಮಗನ. ಜಗದುದ್ದರಕ ಜನಿಸಿದ ನೀನ, ಸೂರಮದೇವಿಯ ಚೊಚ್ಚಿಲ ಮಗನ. ಪೂರೈತಿ ಪುಣ್ಯದ ಸ್ಥಾನ, ಬಾಬಳಿ ಸಿದ್ದಲ್ಲಿ ಮನುಷ್ಯ. ಮಂದಿಗೆ ನಟಿ ತುಳದಾನ, ಬಾಗಿ ಬಂದವರಿಗೆ ಕೊಂಡ ದರ್ಶನ. ನಾಗುರು ಲಕ್ಷ್ಮಣ, ನಾಗುರು ಲಕ್ಷ್ಮಣ ಮಾಡಿದ ರಚನ, ಪುಂಡು ಹಾಡಿದರ ಉಣದರ ವಚನ. ನಾಗುರು ಲಕ್ಷ್ಮಣ ಮಾಡಿದ ರಚನ, ಪುಂಡು ಹಾಡಿದರ ಹೇಳದಂಗ ವಚನ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಜನ ದಾರು ಇಟ್ಟಿರ ಕೊಡ ಚೋರ. ಆ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು ನಾವು ನೋಡ ಗುಟ್ಕ ಸ್ಟಾರ.
ಪಟ್ಟಿ ಅಂಗಡಿ ಬಾರ ದಾರ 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 ಗೋಡ ತೋರ. ಆ ಬ್ರಾಂಡ ದಾರ ದಲಲ ದಾರ ಅದಾರ ಗುಟ್ಕ ಸ್ಟಾರ.
ಪೂರೈತಿ ಪುಣ್ಯದ ಸ್ಥಾನ ಬಾಗೋಡಿ ಶೆಟ್ಟಲ್ಲಿ ಮಾಡಿ ಸ್ಥಾಪನ. ಕೆಟ್ಟ ಮಂದಿಗೆ ನಡೆದು ಬಾಗಿ ಬಂದವರಿಗೆ ಕೊಟ್ಟ ದರ್ಶನ. ನಾಗುರ ಲಕ್ಷ್ಮಣ್ಣ, ನಾಗುರ ಲಕ್ಷ್ಮಣ್ಣ ಮಾಡಿದ ರಚನ, ಪುಂಡು ಹಾಡಿದರ ಹೇಳಲು ವಚನ. ನಾಗುರ ಲಕ್ಷ್ಮಣ್ಣ ಮಾಡಿದ ರಚನ, ಪುಂಡು ಹಾಡಿದರ ನೋಡುವಾಗ ವಚನ.
ಆರೋ ಬೇರಣ್ಣ ದರ ಬಗರಣ ಕೆಲವ ಬಂಡರ ಬರ. ಬಾರೋ ಬೇರಣ್ಣ ದರ ಬಗರಣ ಕೆಲವ ಬಂಡರ ಬರ.